Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಯಾವುದೋ ಒಂದು ಕಾರ್ಯಗಳು ನಿಮ್ಮನ್ನ ಬಾಧಿಸ್ತಾ ಇರಬಹುದು, ನಿಮ್ಮ ಮನಸ್ಸನ್ನ ಬಾಧಿಸ್ತಾ ಇರ್ಬೋದು, ಅಥವಾ ನಿಮ್ಮ ಕುಟುಂಬವನ್ನ ಬಾಧಿಸ್ತಾ ಇರ್ಬೋದು. ಆ ಬಾಧೆಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಯಾವುದೋ ಒಂದು ವಿಷಯಗಳು ಬಾಧಿಸುವ ಹಾಗೆ ಕಾಣ್ತಿದೆ ಎಂಬುದಾಗಿ ನೀವು ನೆನೆಸಿ ಕಂಗಾಲಾಗ್ತಿರ್ಬೋದು. ಏನೋ ಒಂದು ಬಾಧಿಸ್ಲಿಕ್ಕೆ ಬರ್ತಾ ಇದೆ ನನ್ನ ಆರೋಗ್ಯವನ್ನ, ಅಥವಾ ನನ್ನ ಕುಟುಂಬವನ್ನ, ಅಥವಾ ನನ್ನ ಆರ್ಥಿಕ ಪರಿಸ್ಥಿತಿಯನ್ನ, ಅಥವಾ ನನ್ನ ಆತ್ಮಿಕ ಜೀವಿತದಲ್ಲಿ ಏನೋ ಒಂದು ಬಾಧೆ ಬರುವ ಹಾಗಿದೆ ಎಂಬುದಾಗಿ, ಏನೋ ಬಾಧಿಸ ಕಾಣ್ತಿದೆ ಎಂಬುದಾಗಿ ಚಿಂತಿಸ್ತಾ ಇದ್ದೀರಾ? ಸ್ವಾಮಿ ನಿಮ್ಮ ನೋಡಿ ಒಂದು ಮಾತನ್ನು ಹೇಳ್ತಾನೆ. ಕೀರ್ತನೆಗಳು ನೂರ ಇಪ್ಪತ್ತೊಂದನೇ ಅಧ್ಯಾಯ ಆರನೇ ವಚನ. ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸುವುದಿಲ್ಲ. ನೋಡಿ ಪ್ರಿಯರೇ, ಸ್ವಾಮಿ ನಿಮ್ಮ ನೋಡಿ ಹೇಳ್ತಿದ್ದಾನೆ, ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸುವುದಿಲ್ಲ ಅಂತ ನಿಮಗೊಂದು ಮಾತು ಕೊಡ್ತಿದ್ದಾನೆ. ಇಡೀ ಸೃಷ್ಟಿಗೆ ಸ್ವಾಮಿ ಕಟ್ಟಳೆ ಇಟ್ಟಿದ್ದಾನೆ. ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸದ ಹಾಗೆ ಇಟ್ಟಿದ್ದಾನೆ ಅನ್ನೋದಾದ್ರೆ, ದೇವರ ಅಪ್ಪಣೆ ಇಲ್ಲದೆ ನಿನ್ನ ಆತ್ಮಿಕ ಜೀವಿತದಲ್ಲಿ, ನಿನ್ನ ಕುಟುಂಬ ಜೀವಿತದಲ್ಲಿ, ನಿನ್ನ ಕೆಲಸ ಕಾರ್ಯಗಳಲ್ಲಿ, ಅಥವಾ ನಿಮ್ಮ ಆರೋಗ್ಯದಲ್ಲಿ, ಅಥವಾ ನಿಮ್ಮ ವ್ಯವಹಾರಗಳಲ್ಲಿ, ಅಂದ್ರೆ ಸಂಪಾದನೆಗಳಲ್ಲಿ ನಿಮ್ಮನ್ನ ಬಾಧಿಸುವುದಕ್ಕೆ ಆತನ ಅನುಮತಿಸ್ತಾನ. ಆತನು ಸೂರ್ಯ ಚಂದ್ರನಿಗೆ ಕಟ್ಟಳೆ ಇಟ್ಟಿದ್ದಾನೆ, ನನ್ನ ಮಕ್ಕಳನ್ನ ಬಾಧಿಸಬಾರದು ಎಂಬುದಾಗಿ. ನೋಡಿ, ಸ್ವಾಮಿ ನಿಮ್ಮ ನೋಡಿ ಹೇಳ್ತಾನೆ, ಯಾವ ಬಾಧೆಯು ನಿನ್ನನ್ನು ತಾಕದು ಎಂಬುದಾಗಿ. ಅದು ಹಗಲಾಗಿರ್ಬೋದು, ಇರುಳಲಾಗಿರ್ಬೋದು, ಸೂರ್ಯ ಆಗಿರ್ಬೋದು, ಚಂದ್ರನಿಂದ ಬರುವಂತ ತಾಪಮಾನ ಆಗಿರ್ಬೋದು, ಚಳಿ ಆಗಿರ್ಬೋದು, ಅಥವಾ ಸೆಕೆ ಆಗಿರ್ಬೋದು, ಯಾವುದು ನಿನ್ನನ್ನು ಬಾಧಿಸದು ಎಂಬುದಾಗಿ ಸ್ವಾಮಿ ಬಾಧಿಸಬಾರದು ಎಂಬುದಾಗಿ ಅದಕ್ಕೆ ಕಟ್ಟಳೆ ಇಟ್ಟಿದ್ದಾನೆ. ನೋಡಿ, ಎಷ್ಟೋ ಜನ ಈ ಒಂದು ಸೃಷ್ಟಿಯಲ್ಲಿ ಆಗುವಂತ ವ್ಯತ್ಯಾಸಗಳಿಂದ, ಸೂರ್ಯನಿಂದ, ಚಂದ್ರನಿಂದ, ಮತ್ತೆ ವಾತಾವರಣದಿಂದ ಆಗುವಂತ ಬದಲಾವಣೆಯಿಂದ ಬಾಧಿಸಲ್ಪಟ್ಟಿದ್ದಾರೆ. ನೋಡಿ, ನವೆಂಬರು, ಡಿಸೆಂಬರು, ಈ ಜನವರಿ ನೋಡುವಾಗ ಚಳಿ ಅಲ್ವಾ? ಚಳಿಯಿಂದ ಎಷ್ಟೋ ಜನ ಬಾಧಿಸಲ್ಪಟ್ಟಿದ್ದಾರೆ. ಚಳಿಲಿ ಎಷ್ಟೋ ಜನ ಜೀವವನ್ನೇ ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಉಸಿರಾಟದ ಸಮಸ್ಯೆ ಇರುವವರು ಚಳಿ ಕಾಲದಲ್ಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅಸ್ತಮ ರೋಗಗಳು ಇರ್ಬೋದು ಅಲ್ವಾ? ಹಾಗಾಗಿ ತಾನೆ ಎಷ್ಟೋ ಜನರು ಪಾರ್ಶ್ವವಾಯುವಲ್ಲಿ ಬಾಧೆ ಪಡ್ತಾ ಇದ್ದಾರೆ.
ಪಾರ್ಶ್ವವಾಯು ಎಂಬ ರೋಗದಲ್ಲಿ ಬಾಧೆ ಪಡ್ತಿರೋದನ್ನ ನಾವು ನೋಡ್ತೀವಿ. ಯಾಕಂದ್ರೆ ವಾತಾವರಣಗಳು ಅವ್ರನ್ನ ಬಾಧಿಸ್ತಾ ಇದೆ. ನೋಡಿ, ಈ ಚಳಿ ವಾತಾವರಣ, ಮಂಜು ಗೆಡ್ಡೆಗಳು ಅವ್ರನ್ನ ಮಂಜಿನಂತೆ ಅವ್ರನ್ನ ಆವರಿಸ್ಕೊಂಡಿರೋದ್ರಿಂದ ಎಷ್ಟೋ ಪ್ರಯಾಣಗಳಲ್ಲಿ ಅಪಘಾತಗಳು, ಅನಾಹುತಗಳನ್ನ ನಾವು ಕಾಣ್ತಾ ಇದ್ದೀವಿ. ಆದ್ರೆ ತನ್ನ ಮಕ್ಕಳಿಗೆ ಆತನ ಕಟ್ಟಳೆಯನ್ನಿಟ್ಟಿದ್ದಾನೆ, ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸಬಾರದು ಎಂಬುದಾಗಿ. ಹಾಗೆ ಆದ್ರಿಂದ ಪ್ರಿಯರೇ, ನಾವ್ ಎಷ್ಟೋ ಪ್ರಯಾಣಗಳು ಮಾಡಿ ಬರ್ತಾ ಇದ್ದೀವಿ, ಎಷ್ಟೋ ದೂರ ಹೋಗಿ ಬರ್ತಿದ್ದಾರೆ ನಮ್ಮ ಕುಟುಂಬದವರು, ಮಕ್ಕಳು ಹೋಗುವಾಗಲೂ ಬರುವಾಗಲೂ ಎಲ್ಲಾ ಪ್ರಯಾಣಗಳು ಕರ್ತನ ಕಾಪಾಡ್ತಿದ್ದಾನೆ. ಯಾವುದೇ ವಿಧವಾದಂಥ ಹಗಲಲ್ಲಿ ಬರುವಂತ ವ್ಯತ್ಯಾಸಗಳು, ಸೂರ್ಯನಿಂದ ಚಂದ್ರನಿಂದ ಬರುವಂತ ವ್ಯತ್ಯಾಸಗಳು, ಮತ್ತೆ ಸೃಷ್ಟಿಯಿಂದ ಬರುವಂತ ತಾಪಮಾನಗಳ ವ್ಯತ್ಯಾಸಗಳು ನಮ್ಮನ್ನ ಬಾಧಿಸದ ಹಾಗೆ ನಮ್ಮನ್ನು ಸಂರಕ್ಷಿಸ್ತಿದ್ದಾನೆ. ಇಷ್ಟು ಸೃಷ್ಟಿಯನ್ನೇ ದೇವರ ಕಟ್ಟಳೆ ಇಟ್ಟು ತನ್ನ ಮಕ್ಕಳನ್ನ ಬಾಧಿಸದ ಹಾಗೆ ದೇವರು ಸಂರಕ್ಷಿಸಿ ನಡೆಸ್ತಿರೋದಾದ್ರೆ, ನಮಗೆ ವಿರೋಧವಾಗಿ ಸೈತಾನ್ ತರುವಂತ ಶೋಧನೆಗಳಾಗಿರ್ಬೋದು, ಜನರ ಹೊಟ್ಟೆ ಕಿಚ್ಚಾಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು, ಶರೀರದಲ್ಲಿ ಅನಾರೋಗ್ಯ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಅಥವಾ ಆತ್ಮಿಕವಾಗಿ ಯಾವುದೇ ವಿಧವಾದ ಸಂಗತಿಗಳಾಗಿರ್ಬೋದು, ನಿಮ್ಮನ್ನ ಬಾಧಿಸ್ಲಿಕ್ಕೆ ಬಿಡ್ತಾನೆ ದೇವರು? ಖಂಡಿತವಾಗಿ ಬಿಡಲ್ಲ. ಸೋತು ಹೋಗಬೇಡ್ರಿ. ಕರ್ತನು ನಿಮ್ಮನ್ನು ನಿಶ್ಚಯವಾಗಿ ಅವುಗಳಿಂದ ತಪ್ಪಿಸಿ ಸಂರಕ್ಷಿಸೋದಕ್ಕೆ ಶಕ್ತನಾಗಿದ್ದಾನೆ. ಆತ ನಿಮ್ಮನ್ನು ನನ್ನನ್ನು ನೋಡಿ ಹೇಳ್ತಿದ್ದಾನೆ, ನೀನು ಯಾವುದಕ್ಕೂ ಕೂಡ ನೀ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಕಾರಣ ಏನಂದ್ರೆ, ನಾನು ಕಟ್ಟಳೆ ಇಟ್ಟಿದ್ದೀನಿ, ನನ್ನ ಅಪ್ಪಣೆ ಇಲ್ಲದೆ ಯಾವುದು ನಿನ್ನ ಗುಡಾರ ಸಮೀಪಕ್ಕೆ ಬಾರದು. ಅಂದ್ರೆ ನಿನ್ನನ್ನು ಬಾಧಿಸೋದು, ನಿನ್ನ ಶರೀರವನ್ನು ಮುಟ್ಟೋದು, ನಿನ್ನ ಆಶೀರ್ವಾದವನ್ನು ಮುಟ್ಟೋದಕ್ಕೆ ನಾನು ಅನುಮತಿಸಲ್ಲ ಅಂತ ದೇವ್ರು ಹೇಳ್ತಾನೆ. ಆದ್ರಿಂದ ಚಿಂತೆ ಯಾಕೆ ಪಡೋಣ ಪ್ರಿಯರೇ? ದೇವರ ಮೇಲೆ ವಿಶ್ವಾಸ ಇಟ್ಟು ದೇವರನ್ನು ಸ್ತುತಿಸೋಣ. ದೇವರೇ, ಹಗಲಲ್ಲಿ ಸೂರ್ಯನಿಗೆ ರಾತ್ರಿಯ ಚಂದ್ರನಿಗೂ ನೀನು ಕಟ್ಟಳೆ ಇಟ್ಟು ನನ್ನ ಬಾಧಿಸಬಾರದು ಎಂಬುದಾಗಿ ಹೇಳಿದ್ದಿ. ಅದೇ ಪ್ರಕಾರವಾಗಿ ಸ್ವಾಮಿ, ಈ ಸೈತಾನ ತರುವಂತ ಪ್ರತಿಕೂಲ ಪರಿಸ್ಥಿತಿಗಳಾಗಿರ್ಬೋದು, ಕುಟುಂಬದಲ್ಲಿ ಬರುವಂತ ವ್ಯತ್ಯಾಸಗಳಾಗಿರ್ಬೋದು, ಮತ್ತೆ ಆ ಕೆಲಸ ಕಾರ್ಯದಲ್ಲಿ ಬರುವಂತ ತೊಂದರೆಗಳಾಗಿರ್ಬೋದು, ಸ್ನೇಹಿತರಿಂದ ಬರುವಂತ ಬಾಧೆಗಳಾಗಿ ಯಾವುದು ನನ್ನ ಬಾಧಿಸದ ಹಾಗೆ ನನ್ನ ನಡೆಸ್ತೀಯಪ್ಪ ಎಂಬುದಾಗಿ ನೀವು ನಂಬಿ ದೇವರನ್ನು ಸ್ತುತಿಸುವಾಗ ನಿಶ್ಚಯವಾಗಿ ಕರ್ತನಾಗಿ ನಡೆಸ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಿಯರೇ. ಬನ್ನಿ ಪ್ರಾರ್ಥಿಸೋಣ. ಪ್ರೀತಿ ಕನಿಕರವುಳ್ಳ ತಂದೆ, ಸೂರ್ಯನಿಗೂ ಚಂದ್ರನಿಗೂ ನೀನು ಕಟ್ಟಳೆ ಇಟ್ಟು ನಮ್ಮನ್ನು ಬಾಧಿಸದ ಹಾಗೆ ಇಟ್ಟಿದ್ದೀಯ, ಅದಕ್ಕಾಗಿ ಸ್ತೋತ್ರ. ವಾತಾವರಣಗಳು, ತಾಪಮಾನಗಳು ನಮ್ಮನ್ನ ಬಾಧಿಸದ ಹಾಗೆ ನೀನು ಸಂರಕ್ಷಿಸಿ ಕಾಪಾಡ್ತಿದ್ಯಪ್ಪ ನಮ್ಮನ್ನು, ನಮ್ಮ ಕುಟುಂಬಗಳು, ಅದಕ್ಕಾಗಿ ನೀನು ಸ್ತುತಿಸ್ತಿದ್ದೀನಿ. ಹೌದು ಸ್ವಾಮಿ, ನಿಮ್ಮನ್ನ ಕರ್ತನೆ ಯಾರೆಲ್ಲ ಒಪ್ಪಿಸಿ ಪ್ರಾರ್ಥಿಸ್ತಿದ್ದಾರೋ ಆ ಮಕ್ಕಳನ್ನು ಆಶೀರ್ವದಿಸು, ಬಲಪಡಿಸು. ಯಾವ ಬಾಧೆಯೂ ಕೂಡ ದೇವರು ನನ್ನನ್ನು ಅನುಮತಿಸದೆ ನಡೆಸ್ತಾನೆ ಎಂಬುದಾಗಿ ವಿಶ್ವಾಸವುಳ್ಳವರಾಗಿ ಜೀವಿಸುವಂತವ್ರನ್ನ ಬಲಪಡಿಸು, ಮುನ್ನಡೆಸು. ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.